ಓಕೆ ಒಂದ್ ಹಾಡ್ತಾನೆ ಅಲ್ಲ ಯಾಕೆ ಅಂತ ಒಂದ್ರೆ ಎರಡ್ ಹಾಡಾದ್ರೆ ನಿಮ್ ಜೊತೆ ಒಂದ್ ಹಾಡು ಹೇಳ್ತೀನಿ ಒಂದ್ ಹಾಡಾದ್ರೆ ನಾನೇ ಹಾಡ್ಕತ್ತೀನಿ ಅಂತ ಅವಾಗ ಐವತ್ತು ರೂಪಾಯಿ ಇತ್ತು ಇವಾಗ ಐನೂರ ಐನೂರು ಪ್ರತಿ ಸರಿ ಕೊಡ್ಬೇಕಾಗತ್ತೆ ನೀವ್ ಸಿದ್ಧ ಅಂದ್ರೆ ನಾನು ಬರೀ ತಪ್ಪೇ ಹಾಡ್ತಾ ಇರ್ತೀನಿ

ಬಾಯಿಲ್ಲಿ ಸಂಸಿಸ್ಲು ಇಂದೆನ್ನ ಹೃದಯದಲ್ಲಿ ನಿತ್ಯವು ಅವತರಿ ಪತ್ ಸತ್ಯವತ್ತಾರ ಸಂಭವಿಸು ಸಂಸಂಭವಿಸ್ತು ಇಂದೆನ್ನ ಹೃದಯದಲ್ಲಿ ನಿತ್ಯವು ಅವತರಿ ಪತ್ ಮಣ್ಣಾಗಿ ಮರವಾಗಿ ಮಿಗವಾಗಿ ಖಗವಾಗಿ ಮಣ್ಮಣ್ಮಣಾಗಿ ಮರುವಾಗಿ ಮಿಗವಾಗಿ ಕಗವಾಗಿ ಭವ ಭವಿ ಭವಿತಿ ಹೇ

निव्यो अवतरीब सत्यावतारा नि अवतरीव सत्यावतार्पायु इंदन हृदय दि नि अवतरीव सत्यावतार्पाय सम भविशु इंद हृदय नि्यवो अवतरीब सत्यावतार ಅಂದು ಅಲ್ಲಿ ಅಲ್ಲಿಗುಡಿಸಲೀ ನೋಡಿ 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 ಯಾಕೆ ಇಷ್ಟ ಅದ್ಭುತ ಅನ್ಸುತ್ತೆ ಅಂದ್ರೆ ಅಂದು ಅರಮನೆಯಲ್ಲಿ ಅವತ್ತು ರಾಮ ಬುದ್ಧ ಮತ್ತೆ ಸೆರೆಮನೆಯಲ್ಲಿ ಕೃಷ್ಣ ಸೆರೆಮನೆಯಲ್ಲಿ ಇರ್ತಾನೆ ಅಲ್ಲಿ ಕಂಪೋಸಿಂಗ್ ಸ್ಟೈಲ್ ನೋಡಿ ಅಲ್ಲಿ ತುರುಪಟ್ಟಿಯಲ್ಲಿ ಅಂದ್ರೆ ಇಲ್ಲ ಅಲ್ಲ ಅಲ್ಲಿ ಅಂದ್ರೆ ಬೇರೆ ದೇಶದಲ್ಲಿ ಅಲ್ಲಿ ತುರುಪಟ್ಟಿಯಲ್ಲಿ ಅಂದ್ರೆ ಯೇಸು ಕ್ರಿಸ್ತ ಬೆತ್ಲಹೆಮು ಜೆರೂಸಲಂ ಇಲ್ಲಿ ಕಿರುಗುಡಿಸಲಲ್ಲಿ ಅಂದ್ರೆ ರಾಮಕೃಷ್ಣ ಪರಮಹಂಸರು ರಾಮ ಕೃಷ್ಣ ಗೋವಿಂದ ವಾಸುದೇವ ಶ್ರೀಹರಿ ಅಯ್ಯಪ್ಪ ಚಾಮುಂಡಿ ಏನನ್ನೂ ಹೇಳದೆ ಎಲ್ಲವೂ ಅದರೊಳಗಡೆ ಹೂರ್ಣೋತ್ತರ ಒಬ್ಬಟ್ಟಿನ ಅದರ ಅದರೊಳಗಡೆ ಇಟ್ಟಿರುವಂತಹ ಸಾಹಿತ್ಯ ಒಂದು ಕಡೆ ಮತ್ತೊಂದು ಕಡೆ ಅದರ ಜೊತೆ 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 ಜೊತೆಗೆ ಅದ್ಭುತವಾದ ಸಂಗೀತ ಹೌದಾ ಸರ್ ಸಾಹಿತ್ಯ ಸರಿ ಸಂಗೀತ ಸರಿ ವಿಶೇಷ ಏನು ಅಂದ್ರೆ ಈ ಹಾಡಿನ ವಿಶೇಷ ಇದು ಪ್ರಾರಂಭ ಆಗದು ಸಂಭವಿಸು ಸಂಭವಿಸು ನಿನ್ನ ಹೃದಯದಲ್ಲಿ ಸಾಕ್ಷಾತ್ಕಾರ ಆಗುತ್ತೆ ಏನೂ ಬೇಕಿರಲ್ಲ ಭಗವಂತ ಅಂದ್ರೆ ಭಗವಂತ ಒಬ್ಬನೇ ಅವನ ಜೊತೆ ಸಂಗೀತ ಸಾಹಿತ್ಯ ಎಲ್ಲವೂ ಲೀನವಾಗಿ ಹೋಗುತ್ತೆ ಹೇ ದಿವ್ಯ ಸಚ್ಚಿ ಶೀಲ ಶೀಲಾ ದಿವ್ಯ ಸಚ್ಚಿದಾನಂದ ಶೀಲಾ ಹೇ ದಿವ್ಯ ಸಚ್ಚಿದಾನಂದ ಶೀಲಾ ಸಾಕ್ಷತಾ ಹಾಡ್ತಾ ಗೊತ್ತಿಲ್ಲದೆ ಆಗುವಂತ ಒಂದು ಅದ್ಭುತ ಬಾಗಿಲಿಸಿ ಸಂಭವಿಸುತ್ತಿದ್ದುದು സംഭവിച്ചു എന്തെങ്കിലും ഹൃദയ നിത്യവും അവതരിപ്പതാര बागिल संभविसु इंदन न हृदय दलि नित्य अवतरि पसत्यावतारा तच्छयोर रुडि महे गातुम यज्ञाय गातुम यज्ञपतये दिवी स्वस्तिरस्तु नः गणाना अंत गणपति गम भवामहे असतोमा सद्गमय तमसोमा ज्योतिर्गमय ओम शांति शांति ಈ ಜಗತ್ತು ಅವನಲ್ಲಿ ಭಗವಂತನಲ್ಲಿ ಲೀನ ಹೋಗಿರುತ್ತೆ ಅವನ ಒಳಗಡೆ ಸೇರ್ಕೊಂಡ್ಬಿಟ್ಟಿರುತ್ತೆ ಭಗವಂತನ ಸಾಕ್ಷಾತ್ಕಾರ ಆಗಿರುತ್ತೆ ಆಗ ಈ ಹಾಡು ಸಂಪೂರ್ಣವಾಗುತ್ತೆ ಇಂಥ ಒಂದು ಅದ್ಭುತವಾದ ಸಾಹಿತ್ಯವನ್ನ ಕೊಟ್ಟಂತಹ ರಾಷ್ಟ್ರಕವಿ ಕುವೆಂಪು ಇಂಥ ಒಂದು ಅದ್ಭುತವಾದ ಸಂಯೋಜನೆಯನ್ನ ಮಾಡಿ ಹಾಡದಂತಹ ನನ್ನ ಪೂಜೆ ಗುರುಗಳಾದ ಡಾಕ್ಟರ್ ಸಿ ಅಶ್ವಥ್ ಅವರು ಮತ್ತು ಇಂಥ ಸಂದರ್ಭದಲ್ಲಿ ಇಂಥದ್ದೊಂದು ಒಳ್ಳೆ ಗೀತೆಯನ್ನು ಹಾಡೋದಕ್ಕೆ ಮತ್ತು ಕೇಳುವುದಕ್ಕೆ ಇದಕ್ಕೊಂದು ಬಹಳ ದೊಡ್ಡ ಸಂಸ್ಕಾರ ಬೇಕಾಗುತ್ತೆ ಎಲ್ಲ ಕಡೆ ಎಲ್ಲ ಹಾಡನ್ನು ಹಾಡೋಕ್ಕಾಗಲ್ಲ ತುಂಬಾ ದೊಡ್ಡ ಸಂಸ್ಕಾರ ಬೇಕಾಗುತ್ತೆ ನೀವು ಬಹಳ ಪ್ರೀತಿಯಿಂದ ಈ ಹಾಡನ್ನು ಆಲಿಸಿದಿರಿ ನಿಮಗೆ ಮತ್ತು ನಮ್ಮ ಗುರುಗಳಿಗೆ ಒಂದಿಸ್ತಾ ಈ ಗೀತೆಯನ್ನು ಮುಂದುವರಿಸ್ತಾ ಇದ್ದೀನಿ ಅದು ಅರಮನೆಯಲ್ಲಿ ಮನೆಯಲ್ಲಿ ಮತ್ತೆ ಸೇರೆ ಮನೆಯಲ್ಲಿ ಅಲ್ಲಿ ತುರುಪಟ್ಟಿಯಲ್ಲಿ ಇಲ್ಲಿ ಕಿರುಗುಡಿಸಲಿಲ್ಲ ಅಂದು ಅರಮನೆಯಲ್ಲಿ ಮತ್ತೆ ಸೆರೆ ಮನೆಯಲ್ಲಿ ಅಲ್ಲಿ ತುರು ಇಲ್ಲಿ ಕಿರು ಕುಡಿಸಲೂ ದೇಶ ದೇಶ ದಿವೇಶ ವೇಷಾಂತರವನ ವಿಶ್ವ ಸಾರಥಿಯಾಗಿ ಲೀರ ಜೋಡಿಸಿರುವ ಸೃಷ್ಟಿ ಲೋಲ ಜೋಡಿಸಿರುವ ಸೃಷ್ಟಿ ಲೋಲ ಅವತರಿಸು ಬಾ ಅವತರಿಸು ಬಾ ಅವ जय जय दल ओ तेरी هي ദിവ്യ സച്ചിദാനം ളിലി സച്ചിദാനം ലാ പായിൽ തമ്പു എന്ത ഹൃദയത്തി നിത്യം അവളവതരി പദ്യാവതാരായിൽ തമ്പു എന്ത നിത്യം അവളവതരി പ്യാവത പായിൽ തന്നയ നിത്യവും അവതരി പദവാര